ತಿಳಿದಿದ್ದ ಹೇಳ್ಬಿಡ್ಲ.
ಹ್ಮ್ ಎಸ್ ಹಂಗ
ಬೈಲಾರ್ದ.
ನಮ್ಮ ಶರಣ
ತಿಳಿದಿದ್ದೇಳ.
ಹೇಳು ಹೇಳು.
ದಂಪತಿಗಳಾದಂಥ ಪಂಪಾಪತಿ ಅಣ್ಣವರು ಮತ್ತು ಪಾರ್ವತಮ್ಮನವರು ತಮ್ಮ ಈ ಕಾರ್ಯಕ್ರಮದ ಬಗ್ಗೆ ಅವರ ವಿಷಯವನ್ನು ವ್ಯಕ್ತಪಡಿಸ್ತಿದ್ದಾರೆ.
ಅನುಭವ.
ಅಣ್ಣವರು, ನೀವು ಮಾತಾಡ್ರಿ.
ಜಗಲಿ ಮೇಲೆ ನಾವು ಯಾವ ಜಾತ್ರೆಗೆ ಹೋತ್ವು ಅಂದ್ರೆ ಆ ಜಾತ್ರೆಗೆ ಒಂದು ಫೋಟೋ ತರೋದು, ಯಾವುದು ಊರಿನ ದ್ಯಾವರ ಆಗ್ತತಂದ್ರೆ ಆ ಊರೊಳದೊಂದು ಫೋಟೋ ತರೋದು. ಈ ರೀತಿ ತಂದು ಜಗಲಿ ತುಂಬ ಫೋಟೋಗಳನ್ನು ಇಟ್ಟು ಪೂಜೆ ಮಾಡುತ್ತಿದ್ದೇವೆ. ನಮಗೆ ನಿಜಗುಣಾನಂದ ಸ್ವಾಮಿ ಪ್ರವಚನ ಕೇಳಿದ ಮೇಲೆ ನಮಗೆ ಪರಿವರ್ತನೆ ಆದಿವಿ. ನಿಜಗುಣಾನಂದ ಸ್ವಾಮಿಯರು ಪ್ರವಚನ ಕೇಳಿದ ಮೇಲೆ ನಮಗೆ ಪರಿವರ್ತನೆ ಆದೆವು. ಬಸವಣ್ಣನ ಬಗ್ಗೆ ತಿಳ್ಕೊಂಡೆವು, ಲಿಂಗ ಲಿಂಗದ ಬಗ್ಗೆ ತಿಳ್ಕೊಂಡಿದ್ವಿ. ತಿಳ್ಕೊಂಡ ಮೇಲೆ ನಮಗೆ ಈ ದೇವರಿಂದ ನಮಗೆ ಏನು ಫಲ ಇಲ್ಲ ಎಂದು ಹೊರಗಡೆ ಕಳಿಸಿದ್ದೆವು. ಶರಣು ಶರಣಾರ್ಥಿ.
ಈಗ ಈ ಗುರು ಈಗ ಗುರು ಬಸವಣ್ಣನವರನ್ನು.
ಈಗ ಬಸವಣ್ಣನವರನ್ನ ನಮ್ಮ ಜಗಲಿ.
ಈಗ ಗುರು ಬಸವಣ್ಣನವರ ಪೂಜಿಸುತ್ತೇವೆ.
ಜಗಳ ಮೇಲೆ.
ಜಯ.